ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅನುಭವ ಮರಣವೇ ಮಹಾನವಮಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮರಣವೇ ಮಹಾನವಮಿ ಹಾಗೂ ವಿಜಯದಶಮಿ ಹಬ್ಬಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ವಿಜಯದಶಮಿ ಹಿಂದಿನ ದಿನ ಅಂದರೆ ಮಹಾನವಮಿ ದಿವಸ ಶರಣರಿಗೆ ಶಿಕ್ಷೆಯಾಯಿತು. ಸಮಗಾರ ಹರಳಯ್ಯನ ಮಗ ಶೀಲವಂತ ಹಾಗೂ ಬ್ರಾಹ್ಮಣ ಮಧುವರಸರ ಮಗಳು ಲಾವಣ್ಯವತಿ ಇವರಿಬ್ಬರು ಕುಟುಂಬದವರು ಅನುಭವ ಮಂಟಪದಲ್ಲಿ ಶರಣರ ಸಾಕ್ಷಿಯಾಗಿ ಇಷ್ಟಲಿಂಗ ದೀಕ್ಷೆ ಪಡೆದುಕೊಂಡರು. ಲಿಂಗಾಯತ ಧರ್ಮೀಯರಾದರು. ಲಿಂಗಾಯತ ಲಿಂಗಾಯತರಲ್ಲಿ ಮದುವೆಯಾಯಿತು. ಹಾಗೆ ನೋಡಿದರೆ ಇದು ಅಂತರ್ಜಾತಿ ವಿವಾಹ ಅಲ್ಲ. ಆದರೆ ಜಾತಿವಾದಿಗಳು ವರ್ಣಸಂಕರವಾಯಿತು ಎಂದು ನೆಪ ಮಾಡಿಕೊಂಡರು. ಬಸವಣ್ಣನವರ ಸಮಾನತೆ, ಪ್ರಜಾಪ್ರಭುತ್ವ, ಸರ್ವರಿಗೂ ಸಮಬಾಳು ಸಮಪಾಲು ಚಿಂತನೆಗಳು ಸಹಿಸಲಾಗದೆ ಈ ಮದುವೆಯ ನೆಪ ಮಾಡಿ ಕಿಡಿ ಹಚ್ಚಿದರು. ಬಿಜ್ಜಳನ ಕಿವಿ ಊದಿದರು. ಪುರೋಹಿತಶಾಹಿ ಹಾಗೂ ರಾಜಶಾಹಿ ಒಂದಾಯಿತು. ಹರಳಯ್ಯ ಮಧುವರಸರಿಗೆ ಮುಳ್ಳು ಹರವಿ ಎಳೆದು ಎಳೆಹುಟಿ ಶಿಕ್ಷೆ ಕೊಟ್ಟು ಸಾಯಿಸಿದರು. ಸಾವಿರಾರು ಶರಣರ ಹತ್ಯೆ ಮಾಡಿದರು. ಕಲ್ಯಾಣದಲ್ಲಿ ಭಯಂಕರ ಹತ್ಯಾಕಾಂಡವೇ ನಡೆಯಿತು. ತ್ರಿಪುರಾಂತ ಕೆರೆ ನೀರು ರಕ್ತಮಯವಾಗಿತ್ತು ಎಂದು ಜನಪದಕಾರರು ಸಾಕ್ಷಿ ಹೇಳುತ್ತಾರೆ. ವಚನ ಸಾಹಿತ್ಯ ಸುಟ್ಟರು. ರಾತ್ರೋರಾತ್ರಿ ಶರಣರು ಬೆನ್ನಿಗೆ ವಚನ ಸಾಹಿತ್ಯ ಕಟ್ಟಿಕೊಂಡು ಕಲ್ಯಾಣ ಬಿಟ್ಟು ತೊಲಗಿದರು. ಕಲ್ಯಾಣದಲ್ಲಿ ನಡೆದ ಹತ್ಯೆಕಾಂಡ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಮಾನತೆಯ ಉಳಿವಿಗಾಗಿ ನಡೆಯಿತು. ಶರಣರ ತ್ಯಾಗ ಬಲಿದಾನ ಎಂದೂ ಹುಸಿ ಹೋಗುವುದಿಲ್ಲ. ಬಸವಣ್ಣನವರು ಅಂದು ಕೊಟ್ಟ ತತ್ವಗಳೇ ಇಂದು ವಿಶ್ವಸಂಸ್ಥೆ ಜಾರಿಗೆ ತರುತ್ತಿದೆ. ನಾವು ಜಾಗೃತವಾಗಿದ್ದರೆ ಅದು ಬಸವಣ್ಣನವರ ಲೇಬಲ್ ಹಚ್ಚಿಕೊಂಡೇ ಬರುತ್ತಿದ್ದವು ಎಂದೆನಿಸುತ್ತದೆ. ಪ್ರಪ್ರಥಮ ಪ್ರಜಾಪ್ರಭುತ್ವ ಕೊಟ್ಟ ನೆಲ ಇಂಗ್ಲೆಂಡ್ ಅಲ್ಲ, ಭಾರತ ಎಂಬುದು ವಿಶ್ವಕ್ಕೆ ಗೊತ್ತಾಗುತ್ತದೆ. ಶತಮಾನಗಳು ಕಳೆದರೂ ಬಸವಣ್ಣನವರು ಮಿಂಚುತ್ತಲೇ ಹೋಗುತ್ತಾರೆ. ಇದು ಶರಣತತ್ವಕ್ಕೆ ಸಿಗುತ್ತಿರುವ ಜಯವಾಗಿದೆ. ಅದಕ್ಕಾಗಿ ವಿಜಯದಶಮಿ ಕಲ್ಯಾಣ ಕ್ರಾಂತಿಯ ವಿಜಯೋತ್ಸವ ಎಂದು ಆಚರಿಸುತ್ತಾ ಬರುತ್ತಿದ್ದೇವೆ. ಇದು ಮಾನವೀಯತೆ ವಿಜಯೋತ್ಸವ, ಕಲ್ಯಾಣ ರಾಜ್ಯದ ವಿಜಯೋತ್ಸವ.
ಪ್ರಜಾಪ್ರಭುತ್ವದ ವಿಜಯೋತ್ಸವ. ನಮ್ಮ ಸಲುವಾಗಿ ಸಾವಿರಾರು ಶರಣ ಶರಣಿಯರು ಬಲಿದಾನ ಮಾಡಿದರು. ತಪ್ಪು ಒಪ್ಪಿಕೊಂಡರೆ ಶಿಕ್ಷೆಯಾಗುತ್ತಿರಲಿಲ್ಲ. ಅಪ್ಪ ಬಸವಣ್ಣನವರ ತತ್ವ ತ್ರಿಕಾಲ ಸತ್ಯವಾಗಿದೆ. ತಪ್ಪೇ ಮಾಡಿಲ್ಲ, ಒಪ್ಪಿಕೊಳ್ಳುವ ಪ್ರಶ್ನೆಯೇ ಇಲ್ಲ ಎಂದು ಹೆಮ್ಮೆಯಿಂದ ಹೇಳಿದರು. ತ್ಯಾಗಕ್ಕೂ ಸಿದ್ಧ ಎಂದು ಎದೆತಟ್ಟಿ ಹೇಳಿದರು. ನಮ್ಮ ರಕ್ತದ ಹನಿ ಹನಿ ಎಂದೂ ಹುಸಿ ಹೋಗುವುದಿಲ್ಲ. ಮುಂದೆ ಒಂದು ದಿನ ಇದೇ ನೆಲದಲ್ಲಿ ನಮ್ಮ ಒಂದೊಂದು ರಕ್ತದ ಹನಿಯಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಶರಣರು ಹುಟ್ಟುತ್ತಾರೆ, ಮತ್ತೆ ವಿಶ್ವಕ್ಕೆ ಬೆಳಕು ಕೊಡುತ್ತಾರೆ. ವಿಶ್ವ ಬಸವತತ್ವ ಆದರದಿಂದ ಬರಮಾಡಿಕೊಳ್ಳುತ್ತದೆ. ಅದಕ್ಕಾಗಿ ನಾವೆಲ್ಲರೂ ಸಂಕಲ್ಪ ಮಾಡೋಣ, ಬಸವ ತತ್ವ ನಿಜಾಚರಣೆಯಲ್ಲಿ ತರೋಣ. ಇದೇ ನವೆಂಬರ್ ಇಪ್ಪತ್ತೈದು ಇಪ್ಪತ್ತಾರು ಶನಿವಾರ ಮತ್ತು ಭಾನುವಾರ ಅನುಭವ ಮಂಟಪ ಉತ್ಸವ ನಡೆಯುತ್ತದೆ. ಅದರಲ್ಲಿ ಭಾಗಿಯಾಗೋಣ. ಜಾತಿ ವರ್ಗ ವರ್ಣರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ಕಟ್ಟೋಣ. ಶರಣು ಶರಣಾರ್ಥಿ.
ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ದಿವ್ಯ ನಿಸರ್ಗದ ಶುದ್ಧ ವಾತಾವರಣದಲ್ಲಿ ಗುರುಕುಲ ಮಾದರಿಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರಪೂರ್ಣ ಶಿಕ್ಷಣ ಕೊಡಿಸಲು ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.